ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಏಳನೇ ತಾರೀಕು ಅಂದರೆ ನಾಳೆ ಭಾದ್ರಪದ ಮಾಸದ ಶುಕ್ಲ ಪೌರ್ಣಮಿ ಅಂದು ಖಗ್ರಾಸ ಚಂದ್ರಗ್ರಹಣ ಇದೆ. ಈ ಚಂದ್ರಗ್ರಹಣದ ಒಂದು ಆಚರಣೆಗಳು ಹೇಗೆ ಅಂತ ನಮ್ಮ ಧರ್ಮಶಾಸ್ತ್ರ ಗ್ರಂಥದಲ್ಲಿ ತಿಳಿಸುವ ರೀತಿ ನಾವು ನಿಮಗೆ ಹೇಳ್ತೀವಿ. ಆದರೆ ಅದನ್ನ ಆಚರಿಸೋದು ಅಥವಾ ಬಿಡೋದು ನಿಮಗೆ ಸೇರಿದ್ದು, ವೈಯಕ್ತಿಕವಾದಂಥ ಅಭಿಪ್ರಾಯಕ್ಕೆ ಸೇರಿದ್ದು ಅಂತ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇದರಲ್ಲಿ ಇರೋ ಥರ ನಮಗೆ ಹಂಡ್ರೆಡ್ ಪರ್ಸೆಂಟು ಫಾಲೋ ಮಾಡೋಕ್ಕಾಗಿಲ್ಲ ಅಂತಂದ್ರೇನು, ಗ್ರಹಣ ಕಾಲದಲ್ಲಿ ಇವಾಗ ಮೋಡ ಮುಚ್ಕೊಂಡಿದೆ, ಹವಾಮಾನ ವೈಪರೀತ್ಯ ಇದೆ, ಗ್ರಹಣ ಕಾಣೋದಿಲ್ಲ ಅಂತೆಲ್ಲ ಹೇಳಿದ್ರೂ ಕೂಡ ಗಣಿತ ರೀತಿಯ ಗ್ರಹಣ ಸಂಭವಿಸುತ್ತೆ ಅಂತ ನಮ್ಮ ಪಂಚಾಂಗಗಳಲ್ಲಿ ಕೊಟ್ಟಿದ್ದಾರೆ. ಆದ್ರಿಂದ ಗ್ರಹಣ ನಿಮಿತ್ತ ನಾವು ಯಾವ ಕರ್ಮಾನುಷ್ಠಾನವನ್ನು ಮಾಡಬೇಕು ಅಂತ ನಮ್ಮ ಧರ್ಮಶಾಸ್ತ್ರ ಗ್ರಂಥಗಳಲ್ಲಿ ತಿಳಿಸಿದ್ಯೋ ಅದೇ ರೀತಿ ನಡ್ಕೊಂಡು ಬರೋದು ಅದು ನಮ್ಮ ಕರ್ತವ್ಯ ಅಂತಾನೆ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಜಪ, ತಪ ಅಥವಾ ಯಾವುದೇ ಒಂದು ಗುರುಗಳು ನಿಮಗೆ ದೀಕ್ಷೆಯನ್ನು ಕೊಟ್ಟು ಮಂತ್ರಗಳನ್ನು ಕೊಟ್ಟಿದ್ರೆ ಅದನ್ನ ಪಠನೆ ಮಾಡುವಂಥದ್ದು, ಅಥವಾ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಶಿವ ಸಹಸ್ರನಾಮ, ಗಣಪತಿ ಅಥರ್ವ ಶೀರ್ಷ, ಆ ಥರ ನಿಮಗೆ ವೇದಗಳು ಗೊತ್ತಿದ್ದು ವೇದ ಮಂತ್ರಗಳನ್ನು ನಿಮಗೆ ಉಪದೇಶ ಆಗಿದ್ರೆ, ಗುರುಗಳ ಮೂಲಕ ಕಲ್ತಿದ್ರೆ ಖಂಡಿತವಾಗ್ಲೂ ಮಂತ್ರಗಳ ಒಂದು ಪಠನೆಯಿಂದ ನಿಮಗೆ ತುಂಬಾನೇ ಪಾಸಿಟಿವಿಟಿ ಅಂತೂ ಖಂಡಿತ ಆಗತ್ತೆ. ಗ್ರಹಣದಿಂದ ನೆಗೆಟಿವ್ ಎಫೆಕ್ಟ್ ಆಗುತ್ತೋ ಬಿಡುತ್ತೋ ಅಂತ ನಾವು ಯೋಚನೆ ಮಾಡೋದಕ್ಕಿಂತ ಆ ಒಂದು ಪರ್ವಕಾಲದಲ್ಲಿ ನಾವು ಏನನ್ನ ಮಾಡಿದರೆ ನಮಗೆ ಉತ್ತಮ ಅನ್ನೋದನ್ನ ತಿಳ್ಕೊಳ್ಳೋದು ಬೆಸ್ಟ್ ಅಂತ ನಾನು ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ಭಾರತಕ್ಕೆ ಈ ಒಂದು ಚಂದ್ರಗ್ರಹಣ ಗೋಚರವಿರೋದ್ರಿಂದ, ಅಂದ್ರೆ ಕಾಣೋದ್ರಿಂದ ನಾವು ಆಚರಿಸಬೇಕಾಗಿದೆ. ಈ ಗ್ರಹಣ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷದಿಂದ ಮಧ್ಯರಾತ್ರಿ ಒಂದು ಇಪ್ಪತ್ತೇಳು ನಿಮಿಷದವರೆಗೆ ಕೂಡ ಸಂಭವಿಸುತ್ತೆ. ಈ ಗ್ರಹಣದಲ್ಲಿ ತರ್ಪಣವನ್ನ ಕೊಡೋಕ್ಕೆ ಬರೋರು ಅಥವಾ ತರ್ಪಣವನ್ನ ಕೊಡೋರು ಕೂಡ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ತರ್ಪಣಾದಿಗಳನ್ನ ನಡೆಸಬೇಕಾಗತ್ತೆ. ಅದನ್ನ ಮಧ್ಯಕಾಲ ಅಂತ ಹೇಳ್ತಾರೆ. ಇನ್ನು ಗ್ರಹದೋಷ ವಿಚಾರ ಅಂತ ಬಂದ್ರೆ ಶತಭಿಷ ನಕ್ಷತ್ರ ಹಾಗೆ ಪೂರ್ವಭಾದ್ರ ನಕ್ಷತ್ರದವರು, ಕುಂಭ ಮತ್ತೆ ಮೀನರಾಶಿಯವರು ಗ್ರಹಣ ಶಾಂತಿಯನ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಗ್ರಹಣ ದೋಷ ಇರೋರು ಅಕ್ಕಿ, ಎಳ್ಳು ಮತ್ತೆ ಉದ್ದಿನ ಕಾಳು, ಬಿಳಿ ವಸ್ತ್ರ ಅಥವಾ ಕ್ರೀಮ್ ಕಲರ್ ಬ್ಲೌಸ್ ಪೀಸು, ಅದನ್ನೆಲ್ಲ ನೀವು ಗ್ರಹಣ ಸ್ಟಾರ್ಟ್ ಆಗಕ್ಕೆ ಮುಂಚೆನೆ ದೇವರ ಮನೆಯಲ್ಲಿ ಇಟ್ಟು ನೀವು ಆ ಗ್ರಹಣ ಸಂಭವಿಸುತ್ತಲ್ಲ ಅದಕ್ಕೆ ಒಂದು ಮಂತ್ರ ಇದೆ. ಆ ಮಂತ್ರವನ್ನ ಒಂದು ಚೀಟಿಯಲ್ಲಿ ಬರೆದು ನಿಮಗೆ ಪಠನೆ ಮಾಡಕ್ ಬಂದ್ರೆ ನೀವು ಮಾಡಬಹುದು. ಅದ್ರ ಜೊತೆನಲ್ಲಿ ಒಂದು ದರ್ಬೆ ಕೂಡ ಇಟ್ಟು ನಿಮ್ಮ ದೇವರ ಮನೆಯಲ್ಲಿ ಫೋಟೋಗಳಿದ್ರೆ ಎಲ್ಲದಕ್ಕೂ ದರ್ಬೆ ಇಟ್ಟು, ಮತ್ತೆ ಅಕ್ಕಿ ಡಬ್ಬ ಅಥವಾ ಬೇರೆ ಯಾವುದೇ ತಿನ್ನೋ ಪದಾರ್ಥಗಳಿದ್ರೂ ಕೂಡ ಹಾಲು ಮೊಸರು ಎಲ್ಲದಕ್ಕೂ ಕೂಡ ದರ್ಬೆ ಹಾಕಿ, ಕೆಲವೊಬ್ಬರು ಆ ಟ್ಯಾಂಕಿಗೆ ಕೂಡ ಹಾಕ್ಕೊಳ್ತಾರೆ, ಸಬ್ ಟ್ಯಾಂಕು ಮತ್ತೆ ಮೇಲ್ಗಡೆ ಸ್ನಾನ ಮಾಡ್ತೀವಿ ಅಂತ ಹೇಳಿ ಅದಕ್ಕೂ ಕೂಡ ಹಾಕುವಂಥ ಅಭ್ಯಾಸ ನಮ್ಮ ಮಹಾನಗರ ಪಾಲಿಕೆಗಳಲ್ಲಿ ಕಂಡು ಬರುತ್ತೆ. ನಾನು ಮುಂಚೆನೇ ಹೇಳಿದ್ದೀನಿ, ನಿಮ್ಮ ವೈಯಕ್ತಿಕ ಅಭಿಪ್ರಾಯ, ನೀವು ಆಚರಣೆ ಮಾಡಬೇಕು ಮಾಡಬಾರ್ದು ಅನ್ನೋದು. ಆಚರಣೆ ಮಾಡೋದ್ರಿಂದ ಏನೆಲ್ಲ ನಮಗೆ ನೆಗೆಟಿವಿಟಿ ಅವಾಯ್ಡ್ ಆಗಿದೆ ಅಂತಲೂ ಕೆಲವರು ಅಭಿಪ್ರಾಯಗಳು ಪಡ್ತಾರೆ. ಆಚರಣೆ ಮಾಡಲಿಲ್ಲ ಅಂತಂದ್ರೆ ಏನೆಲ್ಲ ವೈಪರೀತ್ಯಗಳಾಗಿದೆ ಅಂತಲೂ ಕೆಲವರು ಅಭಿಪ್ರಾಯ ಪಡ್ತಾರೆ. ಅದಕ್ಕೆ ನಾನು ಮುಂಚೆನೇ ತಿಳಿಸಿರೋ ಹಾಗೆ ಇದೆಲ್ಲ ವೈಯಕ್ತಿಕವಾದಂಥ ಅಭಿಪ್ರಾಯ ಮತ್ತು ನೀವು ನಮ್ಮ ನಂಬಿಕೆಗಳು ಮತ್ತು ನಿಮ್ಮ ಮನೆತನದಲ್ಲಿ ಯಾವುದೇ ರೀತಿ ನಡ್ಕೊಂಡು ಬಂದಿದ್ರು ನೀವು ಆ ರೀತಿ ನೀವು ಮಾಡ್ಕೊಂಡು ಹೋಗಿ. ಇನ್ನು ಗ್ರಹಣ ಕಾಲದಲ್ಲಿ ಪಠಿಸ್ಬೇಕಾಗಿರುವಂಥ, ಜಪ ಮಾಡಬೇಕಾಗಿರುವಂಥ ಶ್ಲೋಕ ಹೀಗಿದೆ. ಯೋಸೌ ವಜ್ರಧರೋ ದೇವೋ ಆದಿತ್ಯಾನಂ ಪ್ರಭುರ್ಮತಃ ಚಂದ್ರಗ್ರಹೋ ಪರಾಗೋತ್ತ ಗ್ರಹಪೀಡಾಂ ವ್ಯಪೋಹತು. ಯೋಸೌ ದಂಡಧರೋ ದೇವ ಯಮೋ ಮಹಿಷವಾಹನಃ ಚಂದ್ರಗ್ರಹೋ ಪರಾಗೋತ್ತ ಗ್ರಹಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವ ಪಿನಾಕೀ ವೃಷವಾಹನಃ ಚಂದ್ರಗ್ರಹೋ ಪರೋಗೋತ್ತ ಗ್ರಹಪೀಡಾಂ ವ್ಯಪೋಹತು. ಇದನ್ನ ಒಂದು ಚೀಟಿಯಲ್ಲಿ ಬರೆದು ನಾನು ದಾನವನ್ನ ಅಂದ್ರೆ ಮರು ದಿವಸ ಅಂದ್ರೆ ಸೋಮವಾರ ಬೆಳಗ್ಗೆ ನೀವು ಸ್ನಾನ ಮಾಡಿ ಮನೆಯೆಲ್ಲ ಶುದ್ಧಿ ಮಾಡಿ ಮನೆ ದೇವರನ್ನೆಲ್ಲ ತೊಳೆದು ದೀಪ ಹಚ್ಚಿ ಅದಕ್ಕೇನಾದರೂ ನೈವೇದ್ಯ ಮಾಡಿ ಇದನ್ನ ನೀವು ತಗೊಂಡೋಗಿ ದೇವಸ್ಥಾನಕ್ಕೆ, ನಿಮ್ಮ ಮನೆ ಹತ್ರ ಇರುವಂಥ ಯಾವುದೇ ದೇವಸ್ಥಾನಕ್ಕೆ ಅದನ್ನ ಕೊಟ್ಟು ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆ ಮಾಡಿಸ್ಕೊಂಡು, ಕೆಲವೊಂದು ದೇವಸ್ಥಾನಗಳಲ್ಲಿ ಗ್ರಹಣ ಶಾಂತಿಯನ್ನು ಮಾಡ್ತಿರ್ತಾರೆ, ಅದನ್ನ ಹೋಗಿ ಮಾಡ್ಕೊಂಡು ಬರಬಹುದು. ಖಗ್ರಾಸ ಚಂದ್ರಗ್ರಹಣ ನಡೆಯುವಂತ ಸಂದರ್ಭದಲ್ಲಿ ಮಕ್ಕಳು, ವಯಸ್ಕರು, ರೋಗಿಗಳು ಹೊರತುಪಡಿಸಿ ಉಳಿದವರು ಅವತ್ತಿನ ದಿವಸ ಮುಂಜಾನೆ ಅಂತಂದ್ರೆ ಏಳನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದವರೆಗೆ ಭೋಜನವನ್ನ ಮಾಡ್ಬೇಕಂತೆ. ಗ್ರಹಣ ಕಾಲ ಬಂದು ರಾತ್ರಿ ಇರೋದ್ರಿಂದ ಒಂಬತ್ತು ಗಂಟೆ ಐವತ್ತೇಳು ನಿಮಿಷ ಮತ್ತೆ ಮೋಕ್ಷ ಕಾಲ ಬಂದು ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಸ್ಟಾರ್ಟ್ ಆದ್ರೆ ಪೂರ್ತಿಯಾಗಿ ಬಿಡುವಂತ ಕಾಲ ಬಂದು ಒಂದು ಗಂಟೆ ಇಪ್ಪತ್ತೇಳು ನಿಮಿಷ ಆಗಿರುತ್ತೆ. ಈ ಗ್ರಹಣ ಪೂರ್ಣ ಗೋಚರ ಆಗೋದ್ರಿಂದ ಗ್ರಹಣ ಕಾಲದಲ್ಲಿ ಮಾಡುವಂತ ಜಪ ಇತ್ಯಾದಿ ದೇವತಾ ಆರಾಧನೆ ಏನಿದೆ ಅಂತಂದ್ರೆ ಪೂಜೆ ಪುನಸ್ಕಾರ ಅಲ್ಲ, ಜಪಗಳನ್ನ ಮಾಡ್ಬೇಕಾಗತ್ತೆ, ಹೆಚ್ಚು ಪುಣ್ಯ ಸಂಪಾದನೆ ಆಗತ್ತೆ ಅಂತ ಒಂದು ಅಚಲವಾದಂತ ನಂಬಿಕೆ ಇದೆ.
ಗ್ರಹಣ ಸ ಸ್ಪರ್ಶ ಕಾಲದಲ್ಲಿ ಸ್ನಾನ ಮಾಡಬೇಕು. ನಂತರ ದೇವರಿಗೆ ದೀಪ ಹಚ್ಚಿ ಜಪ ಸ್ತೋತ್ರ ಪಠಣವನ್ನ ಮಾಡಬೇಕು. ಕೈಲಾದವರು ವಿಷ್ಣು ಸಹಸ್ರನಾಮ ಪಾರಾಯಣವನ್ನ ಮಾಡ್ಬೋದು. ಈ ಗ್ರಹಣಕ್ಕೆ ಸಂಬಂಧಿಸಿದ ಶ್ಲೋಕ ನಾನು ಆಲ್ರೆಡಿ ರೆಕಾರ್ಡ್ ಮಾಡಿದ್ದೀನಿ, ಮುಂಚೆ ತಿಳಿಸ್ಕೊಟ್ಟಿದ್ದೀನಿ. ಆ ಶ್ಲೋಕ ಕೂಡ ಹೇಳ್ಕೊಳ್ಬೋದು, ಅದು ಕೂಡ ತುಂಬ ಉಪಯೋಗವಾಗುತ್ತೆ. ಗ್ರಹಣ ಕಾಲದಲ್ಲಿ ಯಾವುದೇ ಒಂದು ಪಾನೀಯಗಳು ಅಥವಾ ಯಾವುದೇ ಥರದ ಆಹಾರ ಸೇವನೆ ಮಾಡಬಾರ್ದು. ಇದು ರಾತ್ರಿ ಇರೋದ್ರಿಂದ ಯಾರೂ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಗ್ರಹ ಗ್ರಹಣಕ್ಕಿಂತ ಮುಂಚೆ ತಯಾರಿಸಿದಂಥ ಆಹಾರ ಏನಿದೆ, ಸ್ವಲ್ಪನೇ ಆಹಾರವನ್ನು ನೀವು ತಯಾರಿ ಮಾಡ್ಕೊಳ್ಳಿ ನಾಳೆ. ತುಂಬ ಅದೇ ಮಕ್ಕಳು, ರೋಗಿಗಳು ಅವರೆಲ್ಲ ಇದ್ದರೆ ಸಾಯಂಕಾಲ ಅಟ್ಲೀಸ್ಟ್ ಒಂದು ಫೋರ್ ಫೈವ್ ಅವರ್ಸ್ ಮುಂಚೆ, ಅಂದರೆ ಗ್ರಹಣ ಸ್ಟಾರ್ಟ್ ಆಗೋ ಟೈಮ್ಗೆ ಅದು ಪೂರ್ತಿಯಾಗಿ ಜೀರ್ಣ ಆಗಿರಬೇಕು. ಮತ್ತು ಇನ್ನು ಕೆಲವರಿಗೆ ನೀರು ಕುಡಿಲಿಲ್ಲ ಅಂದರೆ ಆಗೋದಿಲ್ಲ, ಅಥವಾ ಗರ್ಭಿಣಿ ಸ್ತ್ರೀಯರು, ಪುಟ್ಟ ಮಕ್ಕಳು ಆ ಥರದ್ದೆಲ್ಲ ಇದ್ದರೆ ಅವರಿಗೆ ದರ್ಬೆಯನ್ನು ಹಾಕಿ ನೀರನ್ನು ಕೊಡಿ. ಯಾಕಂತಂದರೆ ತೀರಾ ಬೇರೆ ಏನೋ ನಾವು ಫಾಲೋ ಮಾಡ್ತೀವಿ ಅಂತ ಹೇಳಿ ನಾವು ಅನಾರೋಗ್ಯಕ್ಕೆ ತುತ್ತಾಗಬಾರ್ದು. ಮತ್ತು ಗ್ರಹಣದ ನಂತರ ಸ್ನಾನವನ್ನು ಮಾಡಬೇಕು, ಮನೆಯನ್ನು ಶುದ್ಧಿಗೊಳಿಸ್ಬೇಕು. ಗ್ರಹಣ ದೋಷವಿರುವ ರಾಶಿ ನಾನು ಆಲ್ರೆಡಿ ಹೇಳಿದ್ದೀನಿ, ಕುಂಭ ಮತ್ತು ಮೀನರಾಶಿ. ಅತಿ ಹೆಚ್ಚಾಗಿ ಕುಂಭರಾಶಿಯವರಿಗೆ ಗ್ರಹಣ ಸ್ಪರ್ಶ ಕಾಲದಲ್ಲಿ ಅವರು ಏನೇನು ದಾನವನ್ನು ಮಾಡಬೇಕು ಅಂತಲೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಮಾಡ್ತಾ ಅವರು ಜಪವನ್ನು ಮಾಡಬೇಕಾಗತ್ತೆ. ಗ್ರಹಣ ಕಾಲ ಬಂದಾಗ ಮಾಡುವ ನಾವು ದೇವತಾ ಆರಾಧನೆಗಳೇನಿದೆ ಅದು ನಮ್ಮ ಪಾಪಗಳನ್ನು ಪರಿಹಾರ ಮಾಡಿ ನಮಗೆ ಮುಂದಿನ ಒಂದು ಜೀವನವನ್ನು ಉತ್ತಮವಾಗಿಸುತ್ತೆ. ಅಷ್ಟೇ ಅಲ್ಲ, ಆವಾಗ ಆ ಟೈಮಲ್ಲಿ ಸುಮ್ಮನೆ ನಾವು ಬೇಡದೇ ಇರುವಂಥ, ನಮ್ಮ ಮನಸ್ಸಿಗೆ ನೆಗೆಟಿವಿಟಿ ತರುವಂಥ ಯಾವುದೇ ವಿಚಾರವನ್ನು ಆ ಟೈಮಿಂಗ್ಸು ನಾವು ಹೇಳಿದ್ದೀವಲ್ಲ, ಆ ಟೈಮಲ್ಲಿ ಮಾಡೋಕ್ಕೆ ಹೋಗಬೇಡಿ. ಗ್ರಹಣ ದೋಷ ಇರುವಂಥ ನಕ್ಷತ್ರದವರು ಮತ್ತು ರಾಶಿಯವರು ಗ್ರಹಣವನ್ನು ನೋಡಲೇಬಾರ್ದು. ಈಗ ಹವಾಮಾನ ಈ ಥರ ಇದೆ, ಮಳೆ ಬರ್ತಾ ಇದೆ, ಬಹುಶಃ ಗ್ರಹಣ ಕಾಣಿಸೋದು ತುಂಬಾ ರೇರು. ಆದರೂ ಎಕ್ಸ್ಪರಿಮೆಂಟ್ ಅಂತ ಏನು ಅದನ್ನು ನೋಡೋಕ್ಕೆ ಹೋಗಬೇಡಿ. ಕುಂಭ ಮತ್ತು ಮೀನರಾಶಿಯವರು ಇದೊಂದು ವಿಶೇಷ ಸಮಯ ಆದ್ರಿಂದ ಗ್ರಹಣ ಕಾಲದಲ್ಲಿ ಎಲ್ಲ ಆಚರಣೆಯನ್ನ ಮಾಡಿ ಪುಣ್ಯ ಸಂಪಾದನೆ ಮಾಡ್ಕೊಳ್ಳಿ. ಎಲ್ಲ ಆಚರಣೆ ಅಂತಂದ್ರೆ ಸ್ತೋತ್ರ ಪಠನ ಮಾಡ್ಕೊಳ್ಳಿ, ಜಪ ಮಾಡ್ಕೊಳ್ಳಿ ಅಂತ. ಮತ್ತೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ಭಾನುವಾರ ನೀವು ಯಾವ ಬಟ್ಟೆಯನ್ನ ಧರಿಸಿರ್ತೀರಾ ಆ ಉಟ್ಟು ಬಟ್ಟೆಯಲ್ಲೇ ಸ್ನಾನವನ್ನ ಮಾಡ್ಕೊಳ್ಬೇಕಾಗತ್ತೆ. ಮಾಡಿಕೊಂಡು ಅದು ಮೋಕ್ಷ ನಂತರ ಮತ್ತೆ ಆ ಬಟ್ಟೆಯನ್ನ ಬದಲಾಯಿಸ್ಕೊಂಡಿರ್ತೀರಲ್ಲ, ಮೋಕ್ಷ ನಂತರ ಜಪ ತಪ ಮಾಡಿರುವಂಥ ಬಟ್ಟೆ ಏನಿದೆ ಅದನ್ನ ಬಿಚ್ಚು ಮತ್ತೆ ನೀವು ಬೇರೆ ಸ್ನಾನವನ್ನ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಸ್ಟಾರ್ಟ್ ಆಗಕ್ಕೆ ಮುಂಚೆ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಮುಂಚೆ ಕೂಡ ಸ್ನಾನ ಮಾಡಬೇಕು, ಒಂದು ಗಂಟೆ ಇಪ್ಪತ್ತೇಳು ನಿಮಿಷದ ನಂತರ ಕೂಡ ಸ್ನಾನ ಮಾಡಬೇಕು. ಕೆಲವರು ಮುಂಚೆ ಸ್ನಾನ ಮಾಡಿ ಜಪ ತಪ ಮಾಡಿಕೊಂಡು ಕೆಲವರಂತೂ ಮಲಗ್ಬಿಟ್ಟಿರ್ತಾರೆ. ಬೆಳಗಾಗೆದ್ದು ಅಟ್ಲೀಸ್ಟ್ ನೀವು ಸ್ನಾನ ಮಾಡಿಕೊಂಡು ನೀವು ನಂತರ ನಿಮ್ಮ ಬೇರೆ ಕಾರ್ಯಗಳನ್ನು ನೀವು ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ದೇವರಿಗೆ ಒಂದು ನಮಸ್ಕಾರವನ್ನಾದರೂ ಮಾಡ್ಕೊಳ್ಳಿ. ಮರು ದಿವಸ ಸೋಮವಾರ ದೇವರ ಪೂಜೆನ ಮಾಡಿ, ನಾನು ಆಲ್ರೆಡಿ ಹೇಳಿದ್ದೀನಿ. ದೇವರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಗ್ರಹಣ ಶಾಂತಿ ಇರೋರು ಗ್ರಹಣ ಶಾಂತಿ ಮಾಡಿಸ್ಕೊಳ್ಳಿ, ಅಥವಾ ಮನೆ ದೇವರಿಗೆ ಪೂಜೆ ಮಾಡಿ. ಪೂಜೆ ಆದಮೇಲೆ ಆ ಭಗವಂತನ ಸ್ಮರಣೆ ಸ್ತೋತ್ರಗಳನ್ನು ಮತ್ತೆ ಹೇಳ್ಕೊಂಡು ನಂತರ ಭೋಜನವನ್ನು ಮಾಡಿ. ಇದನ್ನೆಲ್ಲ ಮಾಡಿದರೆ ಖಂಡಿತವಾಗ್ಲೂ ಅನಿಷ್ಟ ಫಲ ಅನ್ನೋದು ತೀರಾ ಅತಿರೇಕವಾಗಿ ಕಡಿಮೆಯಲ್ಲಿರುತ್ತೆ. ಆಚರಿಸಿದ್ರೆ ಖಂಡಿತವಾಗ್ಲೂ ವಿಶೇಷವಾದಂಥ ಪುಣ್ಯಫಲ ಸಿಕ್ಕೇ ಸಿಗತ್ತೆ. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.